ಕೊಡ್ಲಿಪೇಟೆ ಸಮೀಪದ ಹ್ಯಾಂಡ್ ಪೋಸ್ಟ್ನಲ್ಲಿರುವ ಮಸ್ಜಿದುನ್ನೂರ್ ಸುನ್ನಿ ಜುಮಾ ಮಸ್ಜಿದ್ ವತಿಯಿಂದ ಈದ್ ಮಿಲಾದ್ ಪ್ರಯುಕ್ತ ಮಿಲಾದ್ ಸಂದೇಶ ಜಾಥಾ ಸಂಭ್ರಮದಿಂದ ನಡೆಯಿತು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಬ್ಯಾಡಗೊಟ್ಟ ಮದ್ರಸದಿಂದ ಆರಂಭಗೊಂಡ ಕಾಲ್ನಡಿಗೆ ಜಾಥಾ ಹ್ಯಾಂಡ್ ಪೋಸ್ಟ್ ವೃತ್ತದ ಮೂಲಕ ದೊಡ್ಡಕುಂದದವರೆಗೆ ಸಾಗಿತು. ಮಸ್ಜಿದ್ ಧರ್ಮಗುರುಗಳಾದ ಶಾಫಿ ಫೈಜಿ ರ್ಯಾಲಿಗೆ ಚಾಲನೆ ನೀಡಿದರು. ಮದ್ರಸಾ ವಿದ್ಯಾರ್ಥಿಗಳ ದಫ್ ಪ್ರದರ್ಶನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವು ರ್ಯಾಲಿಗೆ ಮೆರುಗು ನೀಡಿತು. ನೂರಾರು ಸಂಖ್ಯೆಯಲ್ಲಿ ಪ್ರವಾದಿ ಭಕ್ತರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಅಬ್ದಲ್ ಖಾದ್ರಿಯಾ ತಂದಳು ಎನ್ನಿಲ್ ಸೌರ್ಯ ಸಬರ ಮಣಿ ಸಗುಣ ಸಗುಣ ಮಣಿ ಸದದ ಮದದ ನಬಿ ಹೊಸ ಮುಹಿಯದ್ದೀನ್ ಅಬ್ದಲ್ ಖಾದ್ರಿಯಾ ಅಬ್ದಲ್.
ಮುಖ್ಯ ರಸ್ತೆಗಳಲ್ಲಿ ಜಾಥಾ ಸಾಗುವ ಸಂದರ್ಭ ತಂಪು ಪಾನೀಯ ಹಾಗೂ ಸಿಹಿ ವಿತರಿಸಲಾಯಿತು. ಈ ವೇಳೆ ಮಸೀದಿ ಆಡಳಿತ ಮಂಡಳಿ ಅಧ್ಯಕ್ಷ ಅಬೂಬಕರ್ ಸಿದ್ದಿಕ್ ಹಾಜಿ, ಉಪಾಧ್ಯಕ್ಷ ಸುಲೈಮಾನ್, ಪ್ರಧಾನ ಕಾರ್ಯದರ್ಶಿ ಹನೀಫ್, ಕಾರ್ಯದರ್ಶಿಗಳಾದ ಮುನೀರ್, ಹಾರೂನ್ ರಶೀದ್, ಕೋಶಾಧಿಕಾರಿ ಬಾಸಿತ್, ಸದಸ್ಯರು, ಸಲಹಾ ಸಮಿತಿ ಸದಸ್ಯರು, ಮದ್ರಸಾ ಉಸ್ತಾದ್ಗಳು, ನೂರು ಯೂತ್ ಸಮಿತಿ ಪದಾಧಿಕಾರಿಗಳು ಮತ್ತಿತರರು ಇದ್ದರು.